ಪ್ರತಿದಿನ ದುಬಾರೆ ಕ್ಯಾಂಪ್ಗೆ ಬರುವಂಥ ಜನರಿಗೆ ಕಾಣ ಸಿಗ್ತಾನೆ, ಸರ್ಕಲ್ನಲ್ಲಿ ನಿಲ್ತಾನೆ ನಮ್ಮ ಬಬ್ರುವಾಹನ. ಕರಡಿ ಅಲಿಯಾಸ್ ಬಬ್ರುವಾಹನನ್ನ ಪಳಗಿಸಿ ಈಗ ದುಬಾರೆ ಕ್ಯಾಂಪ್ನಲ್ಲಿ ಇರಿಸಿದ್ದಾರೆ. ನೋಡೋಕ್ಕೆ ಬಹಳಷ್ಟು ಚೆನ್ನಾಗಿದ್ದಾನೆ, ಒಳ್ಳೊಳ್ಳೆ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಮುಂಚೆಲ್ಲ ಯಾವ ರೀತಿ ಬೆರೆಸ್ತಾ ಇದ್ದ ನಮ್ಮ ಬಬ್ರುವಾಹನ, ಆದರೆ ಈಗ ಎಲ್ಲರ ಜೊತೆ, ಎಲ್ಲ ಆನೆಗಳ ಜೊತೆ ಹೊಂದ್ಕೋತಾ ಇದ್ದಾನೆ. ಎಸ್ಪೆಷಲಿ ಮಾವುತ ಮತ್ತು ಕಾವಡಿ ತುಂಬ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟು ಹೇಳಿದ ಮಾತನ್ನು ಕೂಡ ಕೇಳ್ತಾ ಇದ್ದಾನೆ, ಚಾಚು ತಪ್ಪದೆ ಪಾಲಿಸ್ತಾ ಇದ್ದಾನೆ ನಮ್ಮ ಬಬ್ರುವಾಹನ. ಬಬ್ರುವಾಹನನ ನೀವು ಕೂಡ ನೋಡಬೇಕು ಅಂದರೆ ದುಬಾರೆ ಕ್ಯಾಂಪ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಅಲ್ಲೇ ದೂರದಿಂದ ಫೋಟೋವನ್ನು ಕೂಡ ತೆಗೆಸ್ಕೋಬೋದು. ಬೇರೆ ಬೇರೆ ಆನೆಗಳನ್ನು ಸಹ ಅದೇ ರೀತಿ ನೋಡ್ಬೋದು. ಇವರೇ ಮಾವುತ ಕರಿಯಪ್ಪ ಅಂತ, ಕಾವಡಿ ಅನೀಶ್ ಅಂತ. ತುಂಬ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಆರಂಭದಿಂದಲೂ ಕೂಡ ಅಷ್ಟೇ, ಯಾವಾಗ ಆನೆನ ಹಿಡಿದು ಕ್ರಾಲ್ಗೆ ಹಾಕ್ತಾರೆ ಆ ಒಂದು ದಿವಸದಿಂದ ಇವರೇ ಪಳಗಿಸಿ ತನ್ನ ಒಂದು ಆನೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಗೊತ್ತಿತ್ತು ಈ ಒಂದು ಆನೆಗೆ ತುಂಬಾ ಕ್ರೇಜ್ ಇದೆ, ಫ್ಯಾನ್ ಫಾಲೋವಿಂಗ್ ಜಾಸ್ತಿ ಇದೆ ಅಂತ. ಸೊ ಹೀಗಾಗಿ ತುಂಬಾ ಶ್ರದ್ಧೆಯಿಂದ, ತುಂಬಾ ಡೆಡಿಕೇಶನಿಂದ ಈ ಒಂದು ಆನೆನ ಪಳಗಿಸಿ ಈಗ ಸರ್ಕಲ್ನಲ್ಲಿ ನಿಲ್ಲುವಂತೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು.
ಇಡ್ತಾನೆ, ಇಡ್ತಾನೆ, ಇಡ್ತಾನೆ.
ಆಗ ಹೊಸ ನೆಲೆ ಹತ್ತಿಸ್ಬಿಡ್ರಿ ಪೈನ್ ಬೇಗ ಅಭ್ಯಾಸ ಆಗುತ್ತೆ. ಹಾಂ ಹಾಂ, ಹಳೇದಾದಾಗ ಭಾಳ ಹಿಂಸೆ. ಕೊಡು ಕೊಡು, ಸಾಹೇಬ್ರ ಕೈ ಕೊಡು.
ಇನ್ನು ಅಧಿಕಾರಿಗಳು ಕೂಡ ಅಷ್ಟೇ ಬಬ್ರುವಾಹನ ಆನೆಯನ್ನು ನೋಡಿ ಖುಷಿ ಪಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಕೂಡ ಟ್ರೈನಿಂಗನ್ನು ನೀಡಲಾಗಿದೆ. ಸೊ ಹೀಗಾಗಿ ಸಕಲೇಶ್ಪುರ ಭಾಗದಲ್ಲಿ ಉಪಟಳ ಮತ್ತು ಬೆರೆಸುವಂಥ ಒಂದು ಸ್ವಭಾವ ಇದ್ದಂಥ ಒಂದು ಆನೆ ಕರಡಿ ಈಗ ಬಬ್ರುವಾಹನ ಆಗಿ ಎಷ್ಟು ಸೌಮ್ಯ ಸ್ವಭಾವದಿಂದ ಕ್ಯಾಂಪ್ನಲ್ಲಿ ತುಂಬ ಚೆನ್ನಾಗಿ ಹೇಳಿದ ಮಾತನ್ನು ಕೇಳ್ಕೊಂಡಿದ್ದಾನಲ್ಲ, ಬಹಳಷ್ಟು ಖುಷಿ ಆಗುತ್ತೆ ಅಧಿಕಾರಿಗಳಿಗೂ ಕೂಡ. ಬಬ್ರುವಾಹನ ಅಂದರೆ ಸಕಲೇಶ್ಪುರ ಭಾಗದಲ್ಲಿ ಜನರೇ ಎದುರು ಬಿಡೋರು ಕರಡಿ ಅಂದರೆ. ಈಗ ಬಬ್ರುವಾಹನ ಬೇರೆ ಆನೆಗಳದ ಕೂಡ ಒಂದು ಒಳ್ಳೆಯ ಸ್ಪಂದನೆ ಆಗಿರ್ಬೋದು, ಮತ್ತು ಫೀಡಿಂಗ್ ಚೆನ್ನಾಗಿ ತಗೊಳ್ತಾ ಇದ್ದಾನೆ. ವೆಯ್ಟ್ ಇನ್ನಷ್ಟು ಗೇನ್ ಆಗ್ತಾನೆ. ಟ್ರೈನಿಂಗ್ ಪೀರಿಯಡಲ್ಲಿ ವೆಯ್ಟ್ ಯಾವಾಗಲೂ ಕೂಡ ಕಡಿಮೆ ಇರ್ತವೆ ಎಲ್ಲ ಆನೆಗಳು ಕೂಡ ಅಷ್ಟೇ. ಇದು ಅಂತಲ್ಲ, ಬೇರೆ ಆನೆಗಳಿಗೂ ಕೂಡ ಟ್ರೈನಿಂಗ್ ಮಾಡುವಂಥ ಟೈಮಲ್ಲಿ ವೆಯ್ಟ್ ಕಡಿಮೆ ಇರುತ್ತೆ. ಈಗ ಇನ್ನೊಂದು ಒಂದು ವರ್ಷ ನೋಡ್ತಾ ಇರಿ ಯಾವ ರೀತಿ ನಮ್ಮ ಬಬ್ರುವಾಹನ ವೆಯ್ಟ್ ಗೇನ್ ಆಗಿರ್ತಾನೆ ಅಂತ. ಭೀಷ್ಮ ಮೌಂಟೇನ್ ಅಲಿಯಾಸ್ ಭೀಷ್ಮನ ಒಂದು ತಮ್ಮ ಅಂತಲೇ ಹೇಳ್ಬೋದು. ನಮ್ಮ ಬಬ್ರುವಾಹನ ತುಂಬ ಚೆನ್ನಾಗಿ ಪಳಗಿದ್ದಾನೆ.